ಎಲ್ರಿಗೂ ನಮಸ್ಕಾರ. ಆತ್ಮೀಯ Dhruvathare YouTube channel ಸ್ವಾಗತ. ಸ್ನೇಹಿತರೆ, ಅಣ್ಣವ್ರ ಸಿನಿಮಾಗಳು ಯಾವ ತರ ಇರ್ತಿತ್ತು ಅಂತಂದ್ರೆ ಅವ್ರ ಪಾತ್ರಗಳಲ್ಲಿ ಅಭಿನಯ ಮಾಡ್ತಿರ್ಲಿಲ್ಲ, ಅವ್ರ ಪಾತ್ರಗಳಲ್ಲಿ ಜೀವಿಸ್ತಿದ್ರು ಅಂತಾನೆ ಹೇಳ್ಬೋದು. ಏಕೆಂದ್ರೆ ಮಯೂರ ಸಿನಿಮಾ ಆಗಿರ್ಬೋದು, ಸತ್ಯಹರಿಶ್ಚಂದ್ರ ಆಗಿರ್ಬೋದು ಮತ್ತು ಕನಕದಾಸರ ಸಿನಿಮಾ ಆಗಿರ್ಬೋದು, ಇವು ಯಾವ್ಯಾವ ಸಿನಿಮಾಗಳು ನೋಡಿದ್ರು ನಾವು ಅಷ್ಟು ಅದ್ಭುತವಾಗಿತ್ತು ಅಣ್ಣವ್ರ ಅಭಿನಯ. ನಮ್ಗೀಗ ಸತ್ಯಹರಿಶ್ಚಂದ್ರ ಅಂತಂದ್ರೆ ಒರಿಜಿನಲ್ ಸತ್ಯಹರಿಶ್ಚಂದ್ರ ನಮ್ಗೆ ನೋಡೇ ಇರಲ್ಲ ನಾವು, ಯಾಕಂದ್ರೆ ನಾವು ಅವಾಗೆಲ್ಲ ಹುಟ್ಟೇ ಇರಲ್ಲ, ನಮ್ಗೆ ಅಣ್ಣವ್ರ ಮುಖನೇ ಕಾಣಿಸುತ್ತೆ. ಅಷ್ಟು ಅದ್ಭುತವಾಗಿತ್ತು ಅವ್ರ ಅಭಿನಯ. ಅದೇ ತರ ಒಂದು ಸಿನಿಮಾ ಅವ್ರದ್ದು ಒಂದು ಅವರ ಕೆರಿಯರ್ನ ಚೇಂಜ್ ಮಾಡಿದಂತ ಒಂದು ಸಿನಿಮಾ, ಅಷ್ಟೇ ಅದ್ಭುತವಾಗಿ ಒಂದು ದಾಖಲೆ ಹೊಂದಿರುವಂತ ಸಿನಿಮಾ ಯಾವುದು ಅಂತಂದ್ರೆ ಆ ಸಿನಿಮಾ ಮಂತ್ರಾಲಯ ಮಹಾತ್ಮೆ. ಈ ಸಿನಿಮಾ ಶುರುವಾಗಿದ್ದು ಯಾವ ತರ, ಮತ್ತೆ ಈ ಸಿನಿಮಾದ ಬಜೆಟ್ ಯಾವ ತರ, ಮತ್ತು ಕಲೆಕ್ಷನ್ ಯಾವ ತರ ಮಾಡ್ತು, ಮತ್ತು ಜನರ ಮೇಲೆ ಪರಿಣಾಮ ಈ ಸಿನಿಮಾ ಯಾವ ತರ ಬೀಳ್ತು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿ ನಿಮ್ಗೆ ಇದ್ರಲ್ಲಿ ಕೊಡ್ತೀನಿ. ಒಂದಷ್ಟು ವಿಷಯ ಎಲ್ಲರಿಗೂ ಗೊತ್ತಿರುತ್ತೆ, ಗೊತ್ತಿಲ್ಲದಿರೋಂಥ ಕೆಲವೊಂದು ವಿಷಯಗಳನ್ನ ನಾನಿಲ್ಲಿ ನಿಮ್ಗೆ ಹೇಳ್ತೀನಿ. ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ ಬಂದು ದೊರೆ ಭಗವಾನ್ ಅವರು ಮತ್ತು ಅವರ ಸ್ನೇಹಿತರು. ದೊರೆ ಭಗವಾನ್ ಅವರು ಈ ಸಿನಿಮಾ ಮಾಡ್ಬೇಕು ಅಂತ ಅಂದ್ಬಿಟ್ಟು ಅವ್ರ ಸ್ನೇಹಿತರು ಜಯರಾಮ್ ಅಂತ ಇರ್ತಾರೆ, ಅವ್ರ ಹತ್ರ ಹೋಗಿ ಸಾಲನ ಕೇಳ್ತಾರೆ, ಹದಿನೈದು ಸಾವಿರ ರೂಪಾಯಿ ಕೊಡಿ, ನಾನೊಂದು ಸಿನಿಮಾ ಮಾಡ್ಬೇಕು ಅಂತ ಅಂದ್ಬಿಟ್ಟು. ಅವರು ಮೊದ್ಲಿಗೆ ಕೊಡಲ್ಲ, ಮುಂದೆ ನೋಡೋಣ, ಮುಂದೆ ಯಾವಾಗಾರು ಸ್ವಲ್ಪ ದುಡ್ಡು ಅಡ್ಜಸ್ಟ್ ಆದಾಗ ಕೊಡ್ತೀನಿ ಅಂತ ಹೇಳಿರ್ತಾರೆ. ಆದ್ರೆ ಇನ್ನೊಂದ್ಸರಿ ಹೋಗಿ ಅಮೌಂಟ್ ಕೇಳಿದಾಗ ಅವ್ರು ಹೇಳ್ತಾರೆ, ಈಗ ಯಾವ್ದು ದುಡ್ಡಿಲ್ಲ, ಮುಂದಕ್ಕೆ ನೋಡೋಣ ಅಂತ. ಆಗ ಯಾವ ಕತೆ ಮಾಡಿದ್ಯಾ ಅಂತ ಅವ್ರು ಕೇಳಿದಾಗ ಜಯರಾಮ್ ಅವರು ದೊರೆ ಭಗವಾನ್ ಅವ್ರು ಹೇಳ್ತಾರೆ, ನಾನು ರಾಘವೇಂದ್ರ ಸ್ವಾಮಿಗಳ ಕತೆ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು. ಅದನ್ನ ಕೇಳ್ದಂತ ಅವರು, ನಮ್ಮ ಮನೆ ದೇವ್ರು ಕೂಡ ರಾಘವೇಂದ್ರ ಸ್ವಾಮಿನೇ, ನಾನು ಕೂಡ ರಾಘವೇಂದ್ರ ಸ್ವಾಮಿ ಆರಾಧಕನೇ, ಹಾಗಾಗಿ ನಿನಗೆ ಹದಿನೈದು ಸಾವಿರ ಕೊಡ್ತೀನಿ ಅಂತ ಅಂದ್ಬಿಟ್ಟು ಹದಿನೈದು ಸಾವಿರ ಕೊಡ್ತಾರೆ. ಹಾಗೆ ಈ ಚಿತ್ರ ಶುರುವಾಗುತ್ತೆ. ಈ ಸಿನಿಮಾನ ಶುರುವಾದಾಗ ಮೊದಲು ನಾಯಕರ ನಾಯಕರು ಯಾರು ಬೇಕು ಅಂತ ಹುಡುಕಿದಾಗ ದೊರೆ ಭಗವಾನ್ ಅವ್ರ ಕಣ್ಣು ಕಾಣಿಸುತ್ತೆ ಫಸ್ಟ್ ರಾಜ್ಕುಮಾರ್ ಅವರು. ಇದನ್ನ ಅಣ್ಣವರು ರಾಜ್ಕುಮಾರ್ ಅವರೇ ಮಾಡ್ಬೇಕು ಅಂತ ಅಣ್ಣವ್ರಿಗೆ ಹೇಳ್ತಾರೆ. ಅಣ್ಣವರು ಅಯ್ಯೋ ಇಂಥ ಒಳ್ಳೆ ಅವಕಾಶ, ಇದನ್ನ ನಾನು ಯಾವತ್ತೂ ಮಿಸ್ ಮಾಡೋದಿಲ್ಲ, ಮಾಡ್ತೀನಿ ಅಂತ ಒಪ್ಕೋತಾರೆ. ಆದ್ರೆ ಒಂದಷ್ಟು ಮಠಗಳಿಂದ, ಒಂದಷ್ಟು ಬ್ರಾಹ್ಮಣ ಸಂಘದಿಂದ ಒಂದಷ್ಟು ಲೆಟರ್ಗಳು ಬರುತ್ತೆ ಆ ದೊರೆ ಭಗವಾನ್ ಅವ್ರಿಗೆ, ಈ ಸಿನಿಮಾನ ಮಾಡಬಾರ್ದು, ಈ ಸಿನಿಮಾಗೆ ನಾವು ವಿರೋಧ ಮಾಡ್ತಾ ಇದ್ವಿ, ಯಾಕೆಂತಂದ್ರೆ ನೀವು ರಾಜ್ಕುಮಾರ್ ಅವ್ರನ್ನ ಹಾಕೊಂಡಿದ್ದೀರಾ, ಉದಯ್ ಕುಮಾರ್, ಕಲ್ಯಾಣ್ ಕುಮಾರ್, ಇನ್ನೂ ದೊಡ್ಡ ದೊಡ್ಡ ಬೇರೆ ಬೇರೆ ಆಕ್ಟರ್ಸ್ ಎಲ್ಲ ಇದಾರೆ ಬ್ರಾಹ್ಮಣರು, ಅವ್ರನ್ನ ಹಾಕೋಬೇಕು ನೀವು, ಈ ರಾಜ್ಕುಮಾರ್ನ ಹಾಕೋಬಾರ್ದು ಅಂತ ಹೇಳ್ತಾರೆ. ಆಗ ದೊರೆ ಭಗವಾನ್ ಅವ್ರಿಗೆ ಒಂದು ಕ್ಷಣ ಶಾಕ್ ಆಗ್ಬಿಡುತ್ತೆ. ಅಣ್ಣವ್ರಿಗೆ ಹೋಗಿ ಹೇಳ್ತಾರೆ ಇದನ್ನ, ನೀವು ಈ ಸಿನಿಮಾದಲ್ಲಿ ಆಕ್ಟ್ ಮಾಡಬಾರ್ದಂತೆ ಅಂತ ಅಂದ್ಬಿಟ್ಟು. ಆಗ ಅಣ್ಣವ್ರು ಬೇಡ ಬಿಡಿ, ಬೇರೆ ಯಾರನ್ನಾದ್ರು ಹಾಕೊಂಡ್ ಮಾಡಿ ಅಂತಾರೆ. ದೊರೆ ಭಗವಾನ್ ಅವರು ಅಣ್ಣವ್ರು ಇಲ್ಲದೆ ನಾನು ಸಿನಿಮಾ ಮಾಡೋದಕ್ಕಾಗಲ್ಲ, ಹಾಗಾಗಿ ನಾನು ಅಣ್ಣವ್ರಿಗೆ ಸಿನಿಮಾ ಮಾಡ್ಬೇಕು ಅಂತ ನಿಮಗೆ ಮಾಡ್ಬೇಕು ಅಂತ ಹೇಳ್ತಾರೆ. ಆಗ ಸರಿ ದೇವ್ರ ಮುಂದೆ ಚೀಟಿ ಹಾಕೋಣ ಅಂತ ಚೀಟಿ ಹಾಕಿ ಚೀಟಿ ಎತ್ತುತ್ತಾರೆ. ಮೂರ್ ಸರಿ ಕೂಡ ರಾಜ್ಕುಮಾರ್ ಹೆಸರೇ ಬರುತ್ತೆ. ಆಗ ಅಣ್ಣವರು ಹೆಸರು ಬಂದ ತಕ್ಷಣ ಚೀಟಿ ಓಪನ್ ಮಾಡಿದ ತಕ್ಷಣ ಏನ್ ಮಾಡ್ತಾರೆ ಅಂತಂದ್ರೆ ಹಾಕೊಂಡಿರೋ ಸ್ಲಿಪ್ಪರ್ನ ಸೈಡಿಗೆ ಬಿಟ್ಬಿಡ್ತಾರೆ. ಬಿಟ್ಬಿಟ್ಟು ಹೇಳ್ತಾರೆ ದೊರೆ ದೊರೆ ಭಗವಾನ್ ಅವ್ರಿಗೆ, ಈ ಸಿನಿಮಾ ನಾನೇ ಮಾಡ್ತೀನಿ ಹಂಡ್ರೆಡ್ ಪರ್ಸೆಂಟು, ಇವತ್ತಿಂದ ನಾನು ಮಾಂಸಾಹಾರಿ ಅಲ್ಲ ಸಸ್ಯಾಹಾರಿ ನಾನು, ಇನ್ನು ಮುಂದೆ ಈ ಸಿನಿಮಾ ಶೂಟಿಂಗ್ ಕಂಪ್ಲೀಟ್ ಆಗಿ ಸಿನಿಮಾ ರಿಲೀಸ್ ಆಗಿ ಐವತ್ತು ದಿನ ಹೋಗೋವರೆಗೂ ನಾನು ಮಾಂಸಾಹಾರ ಮುಟ್ಟಲ್ಲ ಅಂತ ಹೇಳ್ತಾರೆ. ಮತ್ತು ಕಾಲಿಗೆ ಚಪ್ಪಲಿ ಕೂಡ ಹಾಕೋದಿಲ್ಲ ಈ ಸಿನಿಮಾ ನೂರು ದಿನಗಳ ಓಡೋವರೆಗೂ ಅಂತಾನೆ ಹೇಳ್ತಾರೆ. ಅಲ್ಲಿಂದ ಶುರು ಆಗುತ್ತೆ ಈ ಸಿನಿಮಾ. ಈ ಸಿನಿಮಾ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ರಿಲೀಸ್ ಆಗುತ್ತೆ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಸತ್ಯಹರಿಶ್ಚಂದ್ರ ಸಿನಿಮಾ ಬಂದು ಬ್ಲಾಕ್ ಬಸ್ಟರ್ ಆಗಿತ್ತೆ. ಆಗ ಅಣ್ಣವ್ರಿಗೆ ಯಾವಾಗಲೂ ಕೂಡ ಈ ತರ ಸಿನಿಮಾಗಳನ್ನ ಜನ ಇಷ್ಟಪಡ್ತಿದ್ರಿಂದ ಈ ಸಿನಿಮಾ ರಿಲೀಸ್ ಆದಾಗ ತುಂಬಾ ದೊಡ್ಡ ಕ್ರೇಜ್ ನ ಹೊಂದಿರುತ್ತೆ. ಅಣ್ಣವರು ಮಂತ್ರಾಲಯ ಮಹಾತ್ಮೆ ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ಆ ಒಂದು ಸಾವಿರದ ಒಂಬೈನೂರ ಅರವತ್ತಾರಲ್ಲಿ ಮಂತ್ರಾಲಯ ಏನಿದೆ ಅದು ಇಷ್ಟು ಅಭಿವೃದ್ಧಿ ಹೊಂದಿರಲಿಲ್ಲ, ಇನ್ನೂ ಸ್ವಲ್ಪ ಕಮ್ಮಿನೇ ಅಭಿವೃದ್ಧಿ ಹೊಂದಿತ್ತು. ಬರೀ ಒಂದು ದೇವಸ್ಥಾನ ಇತ್ತು, ಚಿಕ್ಕ ರೋಡ್ ಇತ್ತು. ಈ ಸಿನಿಮಾ ರಿಲೀಸ್ ಆಗಿ ದೊಡ್ಡ ಬ್ಲಾಕ್ ಬಸ್ಟರ್ ಆದ್ಮೇಲೆ ಏನಾಗುತ್ತೆ ಅಂತಾರೆ, ಕರ್ನಾಟಕದಲ್ಲಿ ತುಂಬಾ ಜನಕ್ಕೆ ಮಂತ್ರಾಲಯ ನೋಡ್ಬೇಕು ಅಥವಾ ರಾಘವೇಂದ್ರ ಸ್ವಾಮಿಗಳನ್ನ ನೋಡ್ಬೇಕು, ಆ ಸನ್ನಿಧಿಗೆ ಹೋಗ್ಬೇಕು ಅಂತ ಅನ್ಸುತ್ತೆ. ಅಲ್ಲಿಂದ ಆ ಕಮ್ಮಿ ಇದ್ದಂತ ಜನಸಂಖ್ಯೆ ಆ ದೇವಸ್ಥಾನಕ್ಕೆ ಅತಿ ಹೆಚ್ಚಾಗಿ ಹೋಗ್ತಾರೆ, ಅತಿ ಹೆಚ್ಚು ಪ್ರವಾಸಿಗರ ತಾಣ ಆಗುತ್ತೆ. ಆ ದೇವಸ್ಥಾನಕ್ಕೆ ಅನುದಾನ ಕೂಡ ಅತಿ ಹೆಚ್ಚಾಗಿ ಬರ್ತಾ ಇರುತ್ತೆ. ಈ ಸಿನಿಮಾದಲ್ಲಿ ಅಣ್ಣವ್ರು ತಗೊಂಡಿದ್ದು ಆರು ಸಾವಿರ ರೂಪಾಯಿ ಸಂಭಾವನೆ ಅಂತೆ. ಆರು ಸಾವಿರ ರೂಪಾಯಿ ಸಂಭಾವನೆಯಲ್ಲಿ ಅಣ್ಣವರು ದೇವಸ್ಥಾನಕ್ಕೆ ಅಂತಂದ್ರೆ ಒಂದು ಸಾವಿರ ರೂಪಾಯಿ ಕೊಡ್ತಾರೆ. ಮತ್ತು ದೇವಸ್ಥಾನದಲ್ಲಿ ಈಗಲೂ ಕೂಡ ನಾವು ನೋಡ್ಬೋದು, ಡಾಕ್ಟರ್ ರಾಜ್ಕುಮಾರ್ ಅವರು ಕಟ್ಸಿರೋಂತ ಒಂದು ಛತ್ರ ಕೂಡ ಅಲ್ಲೇ ಇದೆ. ಮತ್ತೆ ಇನ್ನೊಂದು ಏನು ಅಂತಂದ್ರೆ, ಈ ಸಿನಿಮಾದ ವಿಶೇಷ ಏನು ಅಂತಂದ್ರೆ, ಈ ಸಿನಿಮಾದಲ್ಲಿ ಉದಯ್ ಕುಮಾರ್ ಅವರು ಇದ್ದಾರೆ, ಕಲ್ಪನಾ ಅವರು ಇದ್ದಾರೆ, ಅಂದಾನಿ ಲಕ್ಷ್ಮೀದೇವಿ ಅವರು ಇದ್ದಾರೆ ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರು ಇದ್ದಾರೆ. ಒಬ್ರಿಗಿಂತ ಒಬ್ರು ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿದಂತ ಪ್ರತಿಯೊಬ್ರು ಕೂಡ ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ ಆಗ್ತಾರೆ. ಕಲ್ಪನಾ ಅವರು ಕೂಡ ದೊಡ್ಡ ಸೂಪರ್ ಸ್ಟಾರ್ ಆಗ್ತಾರೆ. ಅಣ್ಣವ್ರು ಕೂಡ ಆಗ್ಲೇ ಸೂಪರ್ ಸ್ಟಾರ್ ಆಗಿದ್ರು, ಇನ್ನು ಅವರು ಇನ್ನೂ ಎತ್ತರಕ್ಕೆ ಹೋಗ್ತಾರೆ. ಈ ಸಿನಿಮಾ ಮಾಡಿದಾಗಿಂದ ಅಣ್ಣವರು ಅತಿ ಹೆಚ್ಚು ರಾಯರನ್ನು ನಂಬಿ ರಾಯರ ಆರಾಧಕರೇ ಆಗ್ಬಿಡ್ತಾರೆ. ಇದು ರಾಘವೇಂದ್ರ ಸ್ವಾಮಿಗಳ ಇಚ್ಛೆ ಅಂತ ಅವ್ರು ಅನ್ಕೊಂಡಿರ್ತಾರೆ. ಮತ್ತು ಅಂದಾನಿ ಲಕ್ಷ್ಮೀದೇವರು ಕೂಡ ತುಂಬಾ ದೊಡ್ಡ ಸ್ಟಾರ್ ಆಗ್ತಾರೆ. ಈ ಸಿನಿಮಾದಲ್ಲಿ ಸಣ್ಣ ಪುಟ್ಟ ಪಾತ್ರ ಮಾಡಿರೋರು ಕೂಡ ದೊಡ್ಡ ಎತ್ತರಕ್ಕೆ ಹೋಗ್ತಾರೆ. ಇದೆಲ್ಲ ರಾಯರ ಅನುಗ್ರಹಣೆ ಅಂತ ಹೇಳ್ಬೋದು. ಮತ್ತೆ ಈ ಸಿನಿಮಾ ರಿಲೀಸ್ ಆದಾಗ ಜನಗಳು ಏನ್ ಮಾಡ್ತಿತ್ತು ಅಂತಂದ್ರೆ, ಸಿನಿಮಾ ಥಿಯೇಟರ್ನ ದೇವಸ್ಥಾನ ತರ ನೋಡ್ತಿದ್ರಂತೆ. ಸಿನಿಮಾ ಹೋಗ್ಬೇಕಾದ್ರೆ ಎಲ್ಲರೂ ಕೂಡ ಆಚೆಗಡೆ ಸ್ಲಿಪ್ಪರ್ನ ಬಿಟ್ಟು ಒಳಗಡೆ ಹೋಗ್ತಿದ್ರಂತೆ. ಯಾರು ಕೂಡ ಚಿತ್ರಮಂದಿರದೊಳಗಡೆ ಚಪ್ಪಲಿ ಹಾಕೊಂಡು ಹೋಗ್ತಾ ಇರ್ಲಿಲ್ವಂತೆ. ಅಷ್ಟು ಈ ಸಿನಿಮಾ ಮೇಲೆ ಅವ್ರಿಗೆ ಪ್ರೀತಿ ಇತ್ತು ಮತ್ತು ಈ ಸಿನಿಮಾ ಮೇಲೆ ಗೌರವ ಇತ್ತು. ಈ ಸಿನಿಮಾ ಮೊದಲು ರಿಲೀಸ್ ಆಗಿದ್ದು ಸ್ಟೇಟ್ ಚಿತ್ರಮಂದಿರದಲ್ಲಿ. ಅಲ್ಲಿ ಈ ಸಿನಿಮಾ ಐವತ್ತು ದಿನಗಳ ಕಾಲ ಭರ್ಜರಿ ಪ್ರದರ್ಶನ ಕಾಣುತ್ತೆ. ನಂತರ ಈ ಸಿನಿಮಾ ಕೆಂಪೇಗೌಡ ಚಿತ್ರಮಂದಿರಕ್ಕೆ ವರ್ಗಾವಣೆ ಆಗುತ್ತೆ. ಆಗಿನ ಕಾಲದಲ್ಲಿ ಸಾವಿರದ ಒಂಬೈನೂರ ಐವತ್ತರಿಂದ ಅರವತ್ತಾರವರೆಗೂ ಕೆಂಪೇಗೌಡ ಚಿತ್ರಮಂದಿರದಲ್ಲಿ ಬೇರೆ ತರ ಸಿನಿಮಾಗಳನ್ನೇ ಹಾಕ್ತಿದ್ರು. ಆದ್ರೆ ಈ ಸಿನಿಮಾ ಅಲ್ಲಿ ಹೋದಾಗ ತುಂಬಾ ಜನ ಅನ್ಕೊಂಡಿದ್ರು ಈ ಸಿನಿಮಾ ಅಲ್ಲಿ ಓಡಲ್ಲ ಅಂತ. ಆದ್ರೆ ಈ ಸಿನಿಮಾ ಅಲ್ಲೇನೆ ಒಂದು ವರ್ಷಗಳ ಕಾಲ ಭರ್ಜರಿ ಪ್ರದರ್ಶನ ಕಾಣುತ್ತೆ. ಈ ಸಿನಿಮಾ ಕಲೆಕ್ಷನ್ ಯಾವ ತರ ಇತ್ತು ಅಂತಂದ್ರೆ, ಈ ಸಿನಿಮಾದ ಬಜೆಟ್ ಒಂದು ಲಕ್ಷದ ಮೂರ್ ಸಾವಿರ ರೂಪಾಯಿ ಅಂತ ದೊರೆ ಭಗವಾನ್ ಅವರು ಒಂದ್ ಕಡೆ ಹೇಳಿದ್ದಾರೆ. ಅದೇ ತರ ಈ ಸಿನಿಮಾದ ಬಜೆಟ್ ಹತ್ತತ್ರ ಎರಡು ಕೋಟಿ ರೂಪಾಯಿ ಆಗುತ್ತೆ. ಎರಡು ಕೋಟಿ ರೂಪಾಯಿವರೆಗೂ ಅಂದ್ರೆ ಇಲ್ಲಿನವರೆಗೂ ಟಿವಿ ರೇಟ್ಸ್ ಅಥವಾ ಓ ಟಿ ಟಿ ರೇಟ್ಸ್ ಇದೆಲ್ಲ ಸೇರಿ ಸಿನಿಮಾ ಎರಡು ಕೋಟಿ ಎರಡು ಕೋಟಿ ರೂಪಾಯಿವರೆಗೂ ಭರ್ಜರಿ ಕಲೆಕ್ಷನ್ ಮಾಡುತ್ತೆ. ಮತ್ತೆ ಇನ್ನೊಂದು ಈ ಸಿನಿಮಾದಲ್ಲಿ ಹೇಳ್ಬೇಕು ಅಂತಂದ್ರೆ, ಕಲ್ಪನಾ ಅವ್ರು ಏನಿದ್ದಾರೆ, ಅವ್ರು ಈ ಸಿನಿಮಾ ಮಾಡೋಕಾರೆ ಅವ್ರಿಗೆ ಸಂಭಾವನೆ ಎರಡೂವರೆ ಸಾವಿರ ಆಯ್ತಂತೆ. ತುಂಬಾ ಕಷ್ಟದಲ್ಲಿದ್ರಂತೆ ಅವರು. ಅವರ ಕತ್ತಲ್ಲಿದ್ದಂತ ಒಂದು ಸರ ಕೂಡ ದೊರೆ ಭಗವಾನ್ ಅವರು ಕಿಟ್ಕೊಟ್ಟಿದ್ರಂತೆ. ಇದನ್ನ ಮಾರ್ಬಿಟ್ಟು ನಂಗೆ ದುಡ್ಡು ತಂದು ಕೊಡಿ ಅನ್ಬಿಟ್ಟು ದೊರೆ ಹಾಗೆ ಹೇಳ್ತಾರೆ. ನನ್ನ ಹತ್ರ ಹೆಂಗೋ ನಿಮ್ದು ಸಂಭಾವನೆ ದುಡ್ಡಿದೆಯಲ್ಲ, ಇದನ್ನೇ ತಗೊಳ್ಳಿ ಅಂತ. ಅವರು ಬೇಡ, ಈ ಚಿತ್ರಕ್ಕೆ ನಾನು ಸಂಭಾವನೆ ತಗೊಳ್ಳಲ್ಲ, ಇದ್ರ ಸಂಭಾವನೆ ದುಡ್ಡನ್ನ ಕಂಪ್ಲೀಟು ರಾಯರ ಸನ್ನಿಧಿ ಕೊಟ್ಬಿಡಿ, ನನ್ಗೆ ಈ ದುಡ್ಡು ಬೇಡ ಅಂತ ಹೇಳ್ತಾರೆ. ಅದಾಗಿ ಸಿನಿಮಾ ರಿಲೀಸ್ ಆಗಿ ಐವತ್ತು ದಿನ ಆಗಿದ ತಕ್ಷಣ ಕಲ್ಪನಾ ಅವರಿಗೆ ಒಂದು ಅದ್ಭುತವಾಗಿರೋ ಸಿನಿಮಾ ಸಿಗುತ್ತೆ, ಸಾಕು ಮಗಳು ಅಂತ. ಆ ಸಿನಿಮಾಗೆ ಕಲ್ಪನಾ ಅವರಿಗೆ ಐದು ಸಾವಿರ ರೂಪಾಯಿ ಸಂಭಾವನೆ ಸಿಗುತ್ತೆ. ಅಣ್ಣವ್ರಿಗೆ ಇದ್ದಿದ್ದು ಆ ಕಾಲದಲ್ಲಿ ಐದು ಸಾವಿರ ರೂಪಾಯಿ ಸಂಭಾವನೆ, ಕಲ್ಪನಾಗೂ ಕೂಡ ಐದು ಸಾವಿರ ಸಂಭಾವನೆ ಸಿಗುತ್ತೆ. ಅವರ ಲೈಫ್ ಕೂಡ ಅಲ್ಲಿಂದ ಚೇಂಜ್ ಆಗುತ್ತೆ. ಇದೆಲ್ಲ ಕೂಡ ರಾಯರ ಅನುಗ್ರಹದಿಂದನೇ ನಡೆದಿದ್ದು ಅಂತ ಚಿತ್ರತಂಡ ನಂಬಿದೆ ಮತ್ತು ಎಲ್ಲರೂ ಕೂಡ ನಂಬಿದ್ದಾರೆ. ಯಾಕಂದ್ರೆ ರಾಯರ ಒಂದು ಕೃಪೆನೇ ಎಲ್ಲರ ಮೇಲೆ ಹತ್ರ ಇತ್ತು. ಅಣ್ಣವರು ಫಸ್ಟ್ ಟೈಮ್ ಈ ಸಿನಿಮಾ ಶೂಟಿಂಗ್ ಅಲ್ಲಿ ಕೋಪ ಮಾಡ್ಕೋತಾರೆ. ಏನಕ್ಕೆ ಅಂತಂದ್ರೆ ಒಂದು ಸೀನ್ ಬರುತ್ತೆ, ಪಲ್ಲಕ್ಕಿ ಮೇಲೆ ಆ ನಾಲ್ಕು ಜನ ಅಣ್ಣವ್ರನ್ನ ಅಂದ್ರೆ ರಾಘವೇಂದ್ರ ಸ್ವಾಮಿಗಳು ಪಾತ್ರ ಮಾಡ್ತಿರ್ತಾರೆ, ಅವ್ರನ್ನ ಕರ್ಕೊಂಡು ಹೋಗ್ಬೇಕು ಅನ್ನೋ ತರ ಒಂದು ಸೀನ್ ಇರುತ್ತೆ. ಅದ್ರಲ್ಲಿ ನಾಲ್ಕು ಜನ ಏನಿರ್ತಾರೆ ಅವ್ರು ಕಾಣಿಸೋದಿಲ್ಲ, ಅರ್ಧ ಗಂಟೆ ಒನ್ ಅವರ್ ಆದ್ರೂ ಕಾಣಿಸೋದಿಲ್ಲ. ಕೊನೆಗೆ ಹುಡುಕ್ದಾಗ ಅವ್ರೇನ್ ಮಾಡ್ತಾರೆ, ಒಂದು ಮರದ ಕೆಳಗಡೆ ನಿಂತ್ಕೊಂಡು ಎಲ್ರು ಕೂಡ ಸಿಗರೇಟ್ ಸೇದ್ತಿರ್ತಾರಂತೆ. ಅದನ್ನ ನೋಡಿ ಅಣ್ಣವ್ರಿಗೆ ಹೇಳ್ತಾರಂತೆ ಈ ತರ ಮಾಡ್ತಿದ್ದಾರೆ ಅಂತ. ಆಗ ಅಣ್ಣವ್ರು ನಾಲ್ಕು ಜನ ಸಹಕಲಾವಿದರಿಗೂ ಬೈತಾರಂತೆ, ಹೊಟ್ಟೆಗೆಲ್ಲ ಏನ್ ತಿಂತೀರಾ ನೀವು, ಜ್ಞಾನ ಇಲ್ವಾ ನಿಮಗೆ ಅಂತ ಅನ್ಬಿಟ್ಟು. ಫಸ್ಟ್ ಟೈಮ್ ಅಣ್ಣವರು ಅಷ್ಟು ಕೋಪ ಮಾಡ್ಕೊಂಡಿದ್ದು. ಏಕೆ ಅಂತಂದ್ರೆ ಅಣ್ಣವರು ಅಷ್ಟು ಕಟ್ಟುನಿಟ್ಟಿನ ನಿಯಮದಿಂದ ಕಾಲಿಗೆ ಚಪ್ಪಲಿಯನ್ನು ಧರಿಸದೆ ಮಾಂಸಾಹಾರ ಸೇವನೆ ಮಾಡದೆ ಒಂದ್ ನಲ್ವತ್ತೆಂಟು ದಿನಗಳ ಕಾಲ ಒಂದು ವ್ರತದಲ್ಲಿ ಮಾಡ್ತಿದ್ದಂತ ಸಿನಿಮಾದಲ್ಲಿ ಇವ್ರು ಹೋಗಿ ಈ ತರ ಸಿಗರೇಟ್ ಸೇದ್ತಾರೆ ಕಾವಿ ಬಟ್ಟೆ ಹಾಕೊಂಡು ಅಂತಂದಾಗ ಅಣ್ಣವರು ಸಿಕ್ಕಾಪಟ್ಟೆ ಬೈದಿರಂತೆ. ಬೈದಾದ್ಮೇಲೆ ಅಣ್ಣವರೇ ಹೋಗಿ ಒಂದ್ ಮರಕೆಳಗಡೆ ನಿಂತ್ಕೊಂಡು ಅಳ್ತಿದ್ರಂತೆ, ನಾನು ಈ ತರ ಎಲ್ಲ ಮಾತಾಡ್ಬಾರ್ದಾಗಿತ್ತು, ತುಂಬಾ ಆವೇಶದಲ್ಲಿ ಮಾತಾಡ್ಬಿಟ್ಟೆ ಅಂತ ಅನ್ಬಿಟ್ಟು. ಆಗ ದೊರೆ ಭಗವಾನ್ ಅವರು ಸಮಾಧಾನ ಮಾಡ್ತಾರಂತೆ, ರಾಘವೇಂದ್ರ ಸ್ವಾಮಿಗಳೇ ಬಂದು ನಿಮ್ಮ ರೂಪದಲ್ಲಿ ಅವ್ರಿಗೆ ಬೈದಿದ್ದಾರೆ ಅಂತ ಅನ್ಕೊಳ್ಳಿ, ನೀವಾಗಷ್ಟು ಪಶ್ಚಾತ್ತಾಪ ಪಡ್ತೀರಾ ಅಂತ ಅಂದ್ಬಿಟ್ಟು. ಯಾಕೆಂದ್ರೆ ಅಣ್ಣವರು ಅಂತ ಸರಳ ಜೀವಿ, ಯಾಬ್ರು ಯಾರ ಮೇಲೂ ಕೂಡ ರೇಗದೆ ಇರುವಂತವ್ರು. ಫಸ್ಟ್ ಟೈಮ್ ಈ ಸಿನಿಮಾದಲ್ಲಿ ಆ ಒಂದು ಕೋಪ ಮಾಡ್ಕೊಂಡಿದ್ದಂತ ಘಟನೆ ಕೂಡ ನಡೆಯುತ್ತೆ. ಮತ್ತು ಈ ಸಿನಿಮಾದ ಸ್ಟೋರಿ ಏನು ಅಂತ ನೋಡೋದಾದ್ರೆ ಎಲ್ರಿಗೂ ಗೊತ್ತಿರುತ್ತೆ, ರಾಘವೇಂದ್ರ ಸ್ವಾಮಿಗಳ ಸ್ಟೋರಿನೇ ಇಲ್ಲಿ ಮಾಡಿದ್ದಾರೆ. ರಾಘವೇಂದ್ರ ಸ್ವಾಮಿಗಳ ಪಾತ್ರ ಮಾಡ್ಬೇಕಾದ್ರೆ ಅಣ್ಣವರು ಸಾಕ್ಷಾತ್ ರಾಯರ ತರನೇ ಕಾಣಿಸ್ತಾರೆ. ಒಂದು ಬಡ ಕುಟುಂಬದಲ್ಲಿ, ಒಂದು ಬಡ ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿದಂತ ರಾಘವೇಂದ್ರ ಸ್ವಾಮಿಗಳು ಯಾವ ತರ ಅವರ ಬಾಲ್ಯವನ್ನು ಕಷ್ಟದಲ್ಲೇ ಕಳೀತಾರೆ ಮತ್ತು ಮುಂದೆ ಅವರು ಆ ಪ್ರೌಢಾವಸ್ಥೆಗೆ ಬಂದ್ಮೇಲೆ ಅವ್ರು ಮದ್ವೆ ಆಗ್ತಾರೆ. ಸರಸ್ವತಿ ಅನ್ನೋರ್ನ ಮದ್ವೆ ಆಗಿ ಅವರಿಗೆ ಲಕ್ಷ್ಮೀನಾರಾಯಣ ಅಂತ ಒಬ್ಬ ಪುತ್ರ ಕೂಡ ಜನಿಸ್ತಾರೆ. ಅದಾದ್ಮೇಲೆ ಅವರು ಸನ್ಯಾಸತ್ವ ಸ್ವೀಕಾರ ಮಾಡೋಂತ ಒಂದು ಸಮಯ ಬರುತ್ತೆ. ಆಗ ಅವರ ಹೆಂಡತಿ ಅವರ ನೆನಪಿನಲ್ಲಿ ಸಾವನ್ನ ಒಪ್ತಾರೆ. ಇದರಿಂದ ಮುಂದೆ ಯಾವ ತರ ನಡೆಯುತ್ತೆ ರಾಘವೇಂದ್ರ ಸ್ವಾಮಿಗಳ ಬದುಕಲ್ಲಿ ಅನ್ನೋದೇ ಈ ಸಿನಿಮಾದ ಒನ್ಲೈನ್ ಕತೆ. ಈ ಸಿನಿಮಾ ಎಷ್ಟು ಅದ್ಭುತವಾಗಿ ಮೂಡ್ ಬಂದಿದೆ ಅಂತಂದ್ರೆ ನಮ್ಗೆ ಸಾಕ್ಷಾತ್ ರಾಘವೇಂದ್ರ ಸ್ವಾಮಿನೇ ನೋಡ್ದಂಗಾಗುತ್ತೆ. ಮತ್ತು ಆಗಿನ ಕಾಲದಲ್ಲಿ ಅಂದ್ರೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಮಂತ್ರಾಲಯ ಮಂಚಾಲಯ ಎಲ್ಲ ಯಾವ ತರ ಇತ್ತು ಮತ್ತು ನಂಜನಗೂಡು ಯಾವ ತರ ಇತ್ತು ಅನ್ನೋದನ್ನೆಲ್ಲ ತುಂಬಾ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ ಇದರಲ್ಲಿ. ಈ ಸಿನಿಮಾ ಇಷ್ಟು ಅದ್ಭುತವಾಗಿ ಮೂಡ್ ಬರೋದಕ್ಕೆ ಮೂಲ ಕಾರಣ ಅಂತಾನೆ ಡಾಕ್ಟರ್ ರಾಜ್ಕುಮಾರ್ ಅವರು ಮತ್ತು ದೊರೆ ಭಗವಾನ್ ಅವರು ಅಂತ ಹೇಳ್ತಾ ಈ ವಿಡಿಯೋ ಈಗಲೂ ಕೂಡ ಯೂಟ್ಯೂಬ್ ಅಲ್ಲಿ ಅವೈಲೇಬಲ್ ಇದೆ. ಯಾರು ಸಿನಿಮಾ ನೋಡಿದೀರಾ ಅವರು ಹೇಗೆ ಅನ್ಸುತ್ತೆ ನಿಮ್ಗೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಎಲ್ರಿಗೂ ಧನ್ಯವಾದಗಳು.